ಕಷ್ಟ ಬಂದರೂ ಕೂಡ ವರ್ತಕರಿಗೆ ವ್ರತದ ಬಗ್ಗೆ ತಿಳುವಳಿಕೆಯಾಗಲಿಲ್ಲ. ಆದರೂ ಸ್ವಾಮಿಯು ಸನ್ಯಾಸ ವೇಷಧಾರಿಯಾಗಿ ಬಂದು ದೋಣಿಯಲ್ಲಿ ಏನಿದೆ ಎಂದು ವಿಚಾರಿಸಿದ್ದನು. ಸನ್ಯಾಸಿಯು ಹಣವನ್ನು ಮತ್ತು ಚಿನ್ನಾಭರಣಗಳನ್ನು ಅಪಹರಿಸಬಹುದೆಂದು ಯೋಚಿಸಿ ದೋಣಿಯಲ್ಲಿ ಎಲೆ ಬಳ್ಳಿಗಳಿರುವುದೆಂದು ವರ್ತಕರು ಸುಳ್ಳು ಹೇಳಿದ್ದರು. ಸ್ವಾಮಿಯು ನಿಮ್ಮ ಮಾತು ಯಥಾರ್ಥವಾಗಲಿ ಎಂದನು. ವರ್ತಕನು ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಪುನಃ ಹಡಗನ್ನು ನೋಡಿದಾಗ ಅದರಲ್ಲಿ ಎಲೆ ಬಳ್ಳಿಗಳಿದ್ದದ್ದನ್ನು ಕಂಡು ದುಃಖಿಸಿದರು. ಅವರು ಮತ್ತೆ ಹೋಗಿ ಸನ್ಯಾಸಿಗೆ ಶರಣಾಗತರಾಗಿ ತಮ್ಮ ತಪ್ಪನ್ನು ಒಪ್ಪಿಕೊಂಡರು. ಸನ್ಯಾಸಿಯು ನೀವು ನನ್ನ ಪೂಜೆ ಮಾಡದೆ ಮರೆತಿದ್ದೀರಾ ಎಂದು ಹೇಳಿ ತನ್ನ ನಿಜ ಸ್ವರೂಪವನ್ನು ತೋರಿಸಿ ಅದೃಶ್ಯನಾದನು. ವರ್ತಕನು ವ್ರತವನ್ನು ಆಚರಿಸುವುದಾಗಿ ನಿಶ್ಚಯಿಸಿ ದೋಣಿಯಲ್ಲಿ ನೋಡಿದಾಗ ಎಲೆ ಬಳ್ಳಿಗಳೆಲ್ಲವೂ ಮಾಯವಾಗಿ ದ್ರವ್ಯದಿಂದ ತುಂಬಿತ್ತು. ಪ್ರಯಾಣ ಮಾಡಿ ಊರಿಗೆ ಹಿಂದಿರುಗಿದರು. ತಾವು ಬಂದಿರುವ ಸಮಾಚಾರವನ್ನು ದೂತನ ಮುಖಾಂತರ ಮನೆಗೆ ತಿಳಿಸಿದ್ದರು. ಆ ಸಮಯದಲ್ಲಿ ಮನೆಯವರು ವ್ರತವನ್ನು ಮುಗಿಸಿ ಕಥೆಯನ್ನು ಕೇಳುತ್ತಿದ್ದರು. ಈ ಶುಭವಾರ್ತೆಯನ್ನು ಕೇಳಿದ ಕೂಡಲೇ ಪ್ರಸಾದವನ್ನು ಭಕ್ಷಿಸದೆ ಶೀಘ್ರವಾಗಿ ಪತಿಯ ದರ್ಶನಾರ್ಥವಾಗಿ ಕಳಾವತಿ ತೆರಳಿದ್ದಳು. ಪ್ರಸಾದವನ್ನು ತ್ಯಾಗ ಮಾಡಿದ್ದರಿಂದ ಸ್ವಾಮಿಗೆ ಕೋಪ ಬಂದು ದೋಣಿ ಕಾಣದಂತಾಯಿತು. ಕಳಾವತಿಗೆ ಬಹಳ ದುಃಖವಾಯಿತು. ಅಲ್ಲೇ ಸಹಗಮನವನ್ನು ಮಾಡುವನೆಂದು ನಿಶ್ಚಯಿಸಿ ದೇವರನ್ನು ಪ್ರಾರ್ಥಿಸಿದಳು. ಆಗ ನನ್ನ ಪ್ರಸಾದವನ್ನು ಭಕ್ಷಿಸದೆ ಬಂದಿದ್ದರಿಂದ ಹೀಗಾಗಿದೆ ಎಂದು ಅಶೀರವಾಣಿಯಾಯಿತು. ಕೂಡಲೇ ಮನೆಗೆ ಹಿಂದಿರುಗಿ ಪ್ರಸಾದವನ್ನು ಭಕ್ಷಿಸಿ ಸ್ವಾಮಿಯಲ್ಲಿ ಕ್ಷಮಾಪಣೆಯನ್ನು ಕೇಳಿಕೊಂಡು ಪುನಃ ನದಿ ತೀರಕ್ಕೆ ಬಂದು ನೋಡಿದಾಗ ದೋಣಿ ಸಹಿತ ತನ್ನ ಪತಿಯನ್ನ ತಂದೆಯನ್ನ ನೋಡಿ ಸಂತೋಷಗೊಂಡಳು. ಎಲ್ಲರೂ ಮನೆಗೆ ತೆರಳಿ ನಡೆದ ಸಂಗತಿಯನ್ನು ಎಲ್ಲರಿಗೂ ತಿಳಿಸಿ ಪ್ರತಿ ಪೌರ್ಣಮಿ ಮತ್ತು ಪರ್ವಕಾಲದಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಆಚರಿಸುತ್ತಾ ಬಂದು ಅಜೀವ ಪರ್ಯಂತ ಸಂತೋಷದಿಂದಿದ್ದರೆಂಬಲ್ಲಿಗೆ ಸ್ಕಂದಪುರಾಣ ರೇವಾಖಂಡದೋಳ್ ಹೇಳಲ್ಪಡುವಂತಹ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿಯ ಚತುರ್ಥ ಅಧ್ಯಾಯಂ ಸಂ.